ಮೊಬೈಲನ್ನು ಸರಿಯಾಗಿ ಬಳಸಿ: ಪ್ರಭಾಕರನ್. ಮೊಬೈಲ್ ಫೋನ್ ಉಪಯುಕ್ತ ಸಾಧನವಾಗಿದೆ. ಅದರ ಒಳಿತು ಕೆಡುಕು ಆಯ್ಕೆ ಮಾಡಿಕೊಳ್ಳುವುದು ನಮ್ಮ ಜವಾಬ್ದಾರಿ. ಆದ್ದರಿಂದ ವಿದ್ಯಾರ್ಥಿಗಳು ಜವಾಬ್ದಾರಿಯುತವಾಗಿ ಮೊಬೈಲ್ ಬಳಸುವುದನ್ನು ತಿಳಿದಿರಬೇಕು ಎಂದು ಮುಖ್ಯಮಂತ್ರಿ ಮಾಧ್ಯಮ ಸಲಹೆಗಾರ ಕೆ. ವಿ. ಪ್ರಭಾಕರ್ ಅಭಿಪ್ರಾಯಪಟ್ಟರು. ಬಾಲ್ಡ್ವಿನ್ ಬಾಲಕಿಯರ ಶಾಲೆಯಲ್ಲಿ ಹತ್ತನೇ ತರಗತಿ ಉತ್ತೀರ್ಣರಾದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರಮಾಣಪತ್ರ ವಿತರಣಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಇಂದು ಶಾಲಾ ಶಿಕ್ಷಣವೂ ಹೈಟೆಕ್ ಆಗಿ ಮಾರ್ಪಟ್ಟಿವೆ. ಅನೇಕರು ಮೊಬೈಲ್ಗೆ ವ್ಯಸನಿಗಳಾಗಿದ್ದಾರೆ. ಮೊಬೈಲ್ ಸಂಪೂರ್ಣವಾಗಿ ತ್ಯಜಿಸಿ ಎಂದು ಹೇಳುವುದಿಲ್ಲ. ಮೊಬೈಲ್ ದುಷ್ಪರಿಣಾಮಗಳ ಬಗ್ಗೆ ನಾವು ಪ್ರತಿದಿನ ಓದುತ್ತಿದ್ದೇವೆ. ಆದ್ದರಿಂದ ಅಗತ್ಯ ಕೆಲಸಕ್ಕೆ ಮಾತ್ರ ಬಳಸಿ ಎಂದು ಸಲಹೆ ನೀಡಿದರು. ವಿದ್ಯಾರ್ಥಿಗಳು ಪೋಷಕರ ಕನಸುಗಳನ್ನು ಈಡೇರಿಸುವುದು ಕರ್ತವ್ಯ. ನೀವು ಯಾವ ವೃತ್ತಿಯನ್ನು ಆರಿಸಿಕೊಂಡಿದ್ದರೂ ಮೊದಲು ಉತ್ತಮ ಮನುಷ್ಯನಾಗಲು ಶ್ರಮಿಸಿ. ಸಮಾಜಕ್ಕೆ ಸಕಾರಾತ್ಮಕ ಕೊಡುಗೆ ನೀಡಿ. ನಾನು ಐಟಿಐ ಮಾಡಬೇಕೆಂದು ತಂದೆ ಬಯಸಿದ್ದರು. ಆದರೆ ನನಗೆ ಬರವಣಿಗೆ ಉತ್ಸಾಹವಿದ್ದುದರಿಂದ ಪತ್ರಿಕೋದ್ಯಮವನ್ನು ಆರಿಸಿಕೊಂಡೆ. ಎ. ಪಿ. ಜೆ. ಅಬ್ದುಲ್ ಕಲಾಂ ಅವರಂತೆ ನಾನು ಮನೆ ಮನೆಗೆ ಪತ್ರಿಕೆ ಹಂಚಿದ್ದೇನೆ ಎಂದು ಸ್ಮರಿಸಿದರು. ಅದರಂತೆ ಪ್ರಾಂಶುಪಾಲೆ ಆಶಾ ಮಾರ್ಗರೆಟ್, ವ್ಯವಸ್ಥಾಪಕಿ ಪ್ರಭಶೀಲಾ ರಾಣಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ವಸತಿ ಸಚಿವರ ಮಾಧ್ಯಮ ಸಲಹೆಗಾರ ಲಕ್ಷ್ಮೀನಾರಾಯಣ್, ಸಂಸ್ಥೆ ಅಧ್ಯಕ್ಷ ಕರ್ಮಲ್ ಕರ್ಕೇರ, ಬಾಲ್ಡ್ವಿನ್ ಸಂಸ್ಥೆ ಕಾರ್ಯದರ್ಶಿ ಡಾಕ್ಟರ್ ವಿಶ್ವಪ್ಪ ಸ್ಯಾಮ್ಯುಯೆಲ್, ಮಾನವ ಸಂಪನ್ಮೂಲ ವಿಭಾಗದ ಮುಖ್ಯಸ್ಥೆ ಅನಿತಾ ಐಸಾನಿಕ್, ಉಪ ಪ್ರಾಂಶುಪಾಲೆ ಸುಜಾತಾ ಕ್ಯಾರಿನಾಳ್, ಮಹಿಳಾ ಉದ್ಯಮಿ ದಿವ್ಯಾ ರಂಗೇನಾಳ್ ಇದ್ದರು. ಕೃಷಿ ಉದ್ಯಮ ಸ್ಟಾರ್ಟ್ ಅಪ್ಗಳಿಗೆ ಏಳುನೂರ ಐವತ್ತು ಕೋಟಿ ರೂಪಾಯಿ ನಿಧಿ ಘೋಷಣೆ. ಬೆಂಗಳೂರು: ಗ್ರಾಮೀಣ ಉದ್ಯಮಗಳು ಮತ್ತು ಕೃಷಿ ಸ್ಟಾರ್ಟ್ ಅಪ್ಗಳ ಸ್ಥಾಪನೆ ಹಾಗೂ ಅಭಿವೃದ್ಧಿಗೆ ನಬಾರ್ಡ್ ಸಹಯೋಗದಲ್ಲಿ ಕೃಷಿ ಮತ್ತು ರೈತರ ಕಲ್ಯಾಣ ಇಲಾಖೆಯಿಂದ ಏಳುನೂರ ಐವತ್ತು ಕೋಟಿ ರೂಪಾಯಿ ಅಗ್ನಿಶೂರ್ ನಿಧಿಯನ್ನು ಘೋಷಿಸಲಾಗಿದೆ. ನಬಾರ್ಡ್ನ ಉಪ ಸಂಸ್ಥೆಯಾಗಿರುವ ನಬಾರ್ಡ್ ವೆಂಚರ್ಸ್ ಮೂಲಕ ಘೋಷಣೆಯಾಗಿರುವ ಈ ನಿಧಿಯ ಮೂಲಕ ಎಂಬತ್ತೈದು ಸ್ಟಾರ್ಟ್ ಅಪ್ಗಳಿಗೆ ನೆರವು ನೀಡಲಾಗುತ್ತದೆ. ಕೃಷಿ ಕ್ಷೇತ್ರದಲ್ಲಿ ಹೂಡಿಕೆಗೆ ಉತ್ತೇಜನ, ತಂತ್ರಜ್ಞಾನ ಆಧಾರಿತ ಹೆಚ್ಚು ಪರಿಣಾಮ ಬೀರುವ ಚಟುವಟಿಕೆಗಳಿಗೆ ಈ ನಿಧಿಯನ್ನು ಬಳಕೆ ಮಾಡಲಾಗುತ್ತದೆ. ಮುಂಬೈನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕೃಷಿ ಮತ್ತು ರೈತರ ಕಲ್ಯಾಣ ಇಲಾಖೆಯ ಜಂಟಿ ಕಾರ್ಯದರ್ಶಿ ಅಜಿತ್ ಕುಮಾರ್ ಸಾಹು, ನಬಾರ್ಡ್ ಅಧ್ಯಕ್ಷ K V Shashi, NABARD D M D Govardhan Singh Rawat ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ನವೆಂಬರ್ ಇಪ್ಪತ್ನಾಲ್ಕಕ್ಕೆ ಕೆಸೆಟ್, ಜು ಇಪ್ಪತ್ತೆರಡರಿಂದ ಅಕ್ಟೋಬರ್ವರೆಗೆ ಅರ್ಜಿ ಸಲ್ಲಿಕೆ. ಇಪ್ಪತ್ತು ಇಪ್ಪತ್ತೆರಡನೇ ಸಾಲಿನ ಕೆಸೆಟ್ ಅಧಿಸೂಚನೆಯನ್ನು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ. ಸಿ. ಸುಧಾಕರ್ ಬಿಡುಗಡೆ ಮಾಡಲಿದ್ದಾರೆ. ಆ ಪ್ರಕಾರ ಮುಂದಿನ ನವೆಂಬರ್ ಇಪ್ಪತ್ನಾಲ್ಕರಂದು ಕೆಸೆಟ್ ನಡೆಯಲಿದೆ. ಶನಿವಾರ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಎರಡು ಸಾವಿರದ ಇಪ್ಪತ್ಮೂರನೇ ಸಾಲಿನ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆಯ ಅರ್ಹತೆ ಪಡೆದ ಅಭ್ಯರ್ಥಿಗಳಿಗೆ ಸಚಿವರು ಪ್ರಮಾಣ ಪತ್ರ ವಿತರಿಸಿದರು. ಈ ವೇಳೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕೆಸೆಟ್ಗೆ ಜುಲೈ ಇಪ್ಪತ್ತೆರಡರಿಂದ ಆಗಸ್ಟ್ ಇಪ್ಪತ್ತೆರಡರವರೆಗೆ ಅರ್ಜಿ ಸಲ್ಲಿಸಲು ಅವಕಾಶವನ್ನು ನೀಡಲಾಗಿದೆ.
ಬೈಕ್ ಕೊಡಿಸದಕ್ಕೆ ಮಗ ಆತ್ಮಹತ್ಯೆ, ನೊಂದ ತಾಯಿ ರೈಲಿಗೆ ತಲೆಕೊಟ್ಟು ಸಾವು. ಬೈಕ್ ಕೊಡಿಸದ ಕಾರಣ ಮಗ ಆತ್ಮಹತ್ಯೆಗೆ ಶರಣಾಗಿದ್ದು, ಮಗನ ಸಾವಿನಿಂದ ಮನನೊಂದು ತಾಯಿಯೂ ಆತ್ಮಹತ್ಯೆ ಮಾಡಿಕೊಂಡ ಘಟನೆ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ ಕರೂರು ಗ್ರಾಮದಲ್ಲಿ ಶನಿವಾರ ನಡೆದಿದೆ. ಧನರಾಜ ಹಾದಿಮನಿ ಹದಿನೆಂಟು ವರ್ಷ, ಆತನ ತಾಯಿ ಭಾಗ್ಯಮ್ಮ ಮೃತ ದುರ್ದೈವಿಗಳು. ಪರಿಹಾರದಲ್ಲಿ ಡಿಪ್ಲೊಮಾ ಓದುತ್ತಿದ್ದ ಧನರಾಜ್ ಬೈಕ್ ಬೇಕೆಂದು ತಂದೆ ತಾಯಿ ಬಳಿ ಶನಿವಾರ ಜಗಳ ತೆಗೆದಿದ್ದ. ತಾಯಿ ಬುದ್ಧಿಮಾತು ಹೇಳಿ ಸದ್ಯಕ್ಕೆ ಬೈಕ್ ಬೇಡ ಎಂದಿದ್ದರು. ಇದರಿಂದ ಮನನೊಂದ ಧನರಾಜ ತಾಯಿ ಪಕ್ಕದ ಮನೆಗೆ ಹೋಗಿದ್ದ ಅಡುಗೆ ಮನೆಯಲ್ಲಿ ನೇಣು ಬಿಗಿದುಕೊಂಡಿದ್ದಾನೆ. ಇದರಿಂದ ಕಂಗಾಲಾದ ತಾಯಿ ರೈಲು ಹಳಿಗೆ ತಲೆಕೊಟ್ಟು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಕರಾವಳಿ ಮಲೆನಾಡಿನಲ್ಲಿ ನಾಳೆ ನಾಡಿದ್ದು ಭಾರೀ ಮಳೆ ರೆಡ್ ರೆಡ್ ಅಲರ್ಟ್. ರಾಜ್ಯಾದ್ಯಂತ ಮತ್ತೆ ಮಳೆ ತೀವ್ರಗೊಂಡಿದ್ದು, ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಶಿವಮೊಗ್ಗ ಹಾಗೂ ಚಿಕ್ಕಮಗಳೂರು ಜಿಲ್ಲೆಗೆ ಜೂನ್ ಹದಿನೈದು, ಹದಿನಾರರಂದು ರೆಡ್ ಅಲರ್ಟ್ ಎಚ್ಚರಿಕೆ ನೀಡಿದೆ. ಮುಂದಿನ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಶಿವಮೊಗ್ಗ, ಚಿಕ್ಕಮಗಳೂರು ಹಾಗೂ ಕೊಡಗು ಜಿಲ್ಲೆಗಳಲ್ಲಿ ಹದಿನೈದರಿಂದ ಇಪ್ಪತ್ತು ಸೆಂಟಿಮೀಟರ್ ಮಳೆಯಾಗುವ ಲಕ್ಷಣವಿದ್ದು, ಆರೆಂಜ್ ಅಲರ್ಟ್ ಘೋಷಣೆಯಾಗಿದೆ. ಉಳಿದಂತೆ ಬೆಳಗಾವಿ, ಬೀದರ್, ಧಾರವಾಡ, ಹಾಸನ ಜಿಲ್ಲೆಗೆ ಯೆಲ್ಲೋ ಅಲರ್ಟ್ ಎಚ್ಚರಿಕೆ ನೀಡಲಾಗಿದೆ. ಬದರಿಯಲ್ಲಿ ಸಿಲುಕಿದ್ದ ಏಳು ಹಾವೇರಿ ಯಾತ್ರಿಕರ ರಕ್ಷಣೆ. ಚಾರ್ಧಾಮ್ ಯಾತ್ರೆಗೆ ಹೋಗಿ ಭೂಕುಸಿತದಿಂದ ಬದರಿನಾಥ್ನಲ್ಲಿ ಸಿಲುಕಿಕೊಂಡ ಹಾವೇರಿ ಜಿಲ್ಲೆಯ ಏಳು ಜನ ಯಾತ್ರಿಕರು ಸುರಕ್ಷಿತವಾಗಿದ್ದು, ಎಲ್ಲರೂ ದೆಹಲಿಯತ್ತ ಪ್ರಯಾಣ ಬೆಳೆಸಿದ್ದಾರೆ.